ಬೀದರ್ ಸಿಟಿಯಲ್ಲಿ ಈವ್ನಿಂಗ್ ಸುಮಾರು 7 ಓ ಕ್ಲಾಕ್ಗೆ ಹಾರೂರ್ಗೇರಿಯಿಂದ ಲಾಡ್ಗೇರಿ ಹೋಗುವ ದಾರಿಯಲ್ಲಿ ಒಬ್ಬ ವ್ಯಕ್ತಿ ಅನಧಿಕೃತವಾಗಿ ಮಾದಕ ವಸ್ತುಗಳನ್ನು ಮಾರ್ತಾ ಇದ್ದಾರೆ ಅನ್ನುವ ಖಚಿತ ಮಾಹಿತಿ ಮೇರೆಗೆ ನಮ್ಮ ಇನ್ಸ್ಪೆಕ್ಟರ್ ಒಂದು ತಂಡವನ್ನು ರಚಿಸಿಕೊಂಡು ರಾಹುಲ್ ಅನ್ನುವ ಒಬ್ಬ ವ್ಯಕ್ತಿಯನ್ನ ಹೋಗಿ ವಿಚಾರಿಸಕ್ಕೆ ಹೋಗ್ತಾರೆ. ಆ ವ್ಯಕ್ತಿ ರೋಡ್ ಮೇಲೆ ನಿಂತ್ಕೊಂಡು ಸುಮಾರು ಒಂದು 16 ಕೋಡಿನ್ ಸಿರಪ್ ಬಾಟಲ್ಗಳನ್ನು ಹಾಗೂ ನೈಟ್ರೋಜಪಾಮ್ ಅನ್ನೋ ಕೆಲವು ಟ್ಯಾಬ್ಲೆಟ್ಗಳನ್ನು ಕೂಡ ಮಾರ್ತಾ ಇದ್ದಾನೆ ಅನ್ನುವ ಸಂಶಯದ ಮೇಲೆ ಆ ವ್ಯಕ್ತಿ ಕಡೆಯಿಂದ ಬ್ಯಾಗ್ ಅನ್ನು ತೆಗೆದು ಎಲ್ಲ ನೋಡಿದ್ದಾಗ ಸುಮಾರು 16 ಬಾಟಲ್ಸ್ ಆಫ್ ಕೋಡಿನ್ ಸಿರಪ್ ಹಾಗೂ ಟ್ಯಾಬ್ಲೆಟ್ಸ್ ಸಿಕ್ಕಿದ್ದಾವೆ. ಈ ಎರಡು ಕೂಡ ವಿತೌಟ್ ಪ್ರಿಸ್ಕ್ರಿಪ್ಷನ್ ಯಾವುದೇ ಮೆಡಿಕಲ್ ಶಾಪಲ್ಲಿ ಕೊಡುವುದಿಲ್ಲ ಹಾಗೂ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾರಾಟ ಮಾಡಂಗಿಲ್ಲ. ನಮ್ಮ ಇನ್ಸ್ಪೆಕ್ಟರು ಹಾಗೂ DYSP ಹಾಗೂ ಅಡಿಷನಲ್ SPಗಳು ನಮ್ಮ ಬೀದರ್ ಸಿಟಿಗೆ ಸೇರಿದ ಡ್ರಗ್ ಇನ್ಸ್ಪೆಕ್ಟರ್ ಕೂಡ ಕರ್ಕೊಂಡು ಬಂದು ಅವರ ಕಡೆಯಿಂದ ಕೂಡ ಇದನ್ನ ಇನ್ಸ್ಪೆಕ್ಷನ್ ಮಾಡಿಸ್ತಾರೆ. ಸೊ ಅವರ ಪ್ರಕಾರ ಕೂಡ ಈ ಮೆಡಿಕಲ್ ಈ ಡ್ರಗ್ಸ್ ಅನ್ನ ವಿತೌಟ್ ಪ್ರಿಸ್ಕ್ರಿಪ್ಷನ್ ಮಾರಾಟ ಮಾಡಂಗಿಲ್ಲ. ಆ ವ್ಯಕ್ತಿಯನ್ನ ಕೇಳಿದ್ದಾಗ, ವಿಚಾರಿಸಿದಾಗ, ಇದನ್ನ ನ್ಯೂ ಇಯರ್ಗೆ ನಾವು ತಂದಿಟ್ಟಿದ್ದೇವೆ, ದೊಡ್ಡ ಪ್ರಮಾಣದಲ್ಲಿ ಮಾರಬೇಕಂತಿದ್ದೇವೆ. ಲೋಕಲ್ ಹುಡುಗರು ಕೆಲವರು ರೆಗ್ಯುಲರ್ ಕಸ್ಟಮರ್ಗಳು ಇದನ್ನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಿದ್ದಾರೆ, ನಶೆ ಬರುತ್ತಿದೆ ಅಂತ ಮಾಹಿತಿ ಕೊಟ್ಟಾಗ ತಕ್ಷಣ ನಾವು NDPS case ದಾಖಲಿಸಿಕೊಂಡು ತನಿಖೆಯನ್ನು ಮುಂದುವರಿಸಿಕೊಂಡು ಇನ್ನೂ ಸ್ಟಾಕ್ ಏನಾದರೂ ಇದೆಯಾ ಅಂತ ನಾವು ವಿಚಾರಿಸ್ಕೊಂಡು ಹೋದಾಗ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ, ಮಂಗರವಾಡಿ ಮನೆಗೆ ಕರ್ಕೊಂಡು ಹೋಗ್ತಾನೆ. ಮನೆಯಲ್ಲಿ ನಾವು ಶೋಧನೆ ನಡೆಸಿದಾಗ totally 584 codeine syrup bottles. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನನ್ನ ಪ್ರಕಾರ ಈವನ್ ಮೆಡಿಕಲ್ ಶಾಪ್ಸ್ ಅಲ್ಲಿ ಕೂಡ ಸಿಗುವುದಿಲ್ಲ. ಹಾಗೂ ನೈಟ್ರೋಜೆಪಾಮ್ ಟ್ಯಾಬ್ಲೆಟ್ಸ್, ಈ ಟ್ಯಾಬ್ಲೆಟ್ಸ್ ಅನ್ನ ಸೈಕಿಯಾಟ್ರಿಕ್ ಪೇಷಂಟ್ಗಳಿಗೆ ಯೂಸ್ ಮಾಡ್ತಾರೆ ಅಂತ ನಮ್ಮ ಡ್ರಗ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ಸೈಕಿಯಾಟ್ರಿಕ್ ಪೇಷಂಟ್ಗಳಿಗೆ, ಹೈ BP ಇದ್ದ ಪೇಷಂಟ್ಗಳಿಗೆ ಸ್ಲೀಪಿಂಗ್ ಪಿಲ್ಸ್ ತರ, ಒಂದು ಸೆಡಿಟಿವ್ ಪಿಲ್ಸ್ ತರ ಯೂಸ್ ಮಾಡ್ತಾರೆ. ಅದನ್ನ ಇವರು ನಶೆ ಬರುವುದಕ್ಕೆ ಉಪಯೋಗಿಸ್ತಾರೆ, ಮಾದಕ ವಸ್ತುವಾಗಿ ಉಪಯೋಗಿಸ್ತಿದ್ದಾರೆ ಅನ್ನೋ ಮಾಹಿತಿ ಮೇರೆಗೆ ಅಷ್ಟು ಮಾಲನ್ನು ನಾವು ಸೀಸ್ ಮಾಡಿ ನಿನ್ನೆ NDPS ಪ್ರಕರಣ ದಾಖಲು ಮಾಡಿದ್ದೇವೆ. ಇದು MRP rate ಪ್ರಕಾರ ನೋಡಿದ್ರೆ 1,30,000 ಇದೆ ಟೋಟಲ್ ಮಾಲ್. ಅದೇ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಇದೇ ಕೋಡಿನ್ ಸಿರಪ್ ಅನ್ನ 300 ರೂಪಾಯಿಗೆ ಒಂದು ಸಿರಪ್ ಅಂತ ಮಾರ್ತಾ ಇರ್ತಾರೆ. ಸೊ ಟೋಟಲಿ MRP rate ಪ್ರಕಾರ ನೋಡಿದ್ರೆ 1,30,000, ಮಾರ್ಕೆಟ್ ಅಲ್ಲಿ ನೋಡಿದ್ರೆ ಅಟ್ಲೀಸ್ಟ್ ಡಬಲ್, ಮೂರು ಪಟ್ಟು ರೇಟ್ಗೆ ಮಾರ್ತಾರೆ. ಇದನ್ನ ನಾವು ಒಂದೇ ಸಂದೇಶವನ್ನ ನೀಡಬೇಕಂತಿದ್ದೇವೆ. ಈ ಹಿಂದೆ ಕೂಡ ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ ಅಲ್ಲಿ ಜಸ್ಟ್ ಒಂದು 1 ವೀಕ್ ಹಿಂದೆ ಇನ್ನೊಂದು ಪ್ರಕರಣ ದಾಖಲೆ ಆಗಿದೆ. NDPS ಅಡಿ ಅಂಡರ್ ಸೆಕ್ಷನ್ NDPS 27B ಪ್ರಕಾರ ಈವನ್ ಯಾರು ಕನ್ಸ್ಯೂಮ್ ಮಾಡ್ತಿರ್ತಾರೆ ಅವರ ಮೇಲೂ ಕೂಡ ನಾವು ಕಾನೂನು ಕ್ರಮ ತಗೊಳ್ಳಕ್ಕೆ ನಾವು ಸಿದ್ಧರಾಗಿದ್ದೇವೆ. ಈಗಾಗಲೇ ಒಂದು ಕೇಸನ್ನು ಕೂಡ ದಾಖಲೆ ಮಾಡಿದ್ದೇವೆ. ನಿನ್ನೆ ನಾವು ಈ ವ್ಯಕ್ತಿಯನ್ನು ವಿಚಾರಿಸಿದಾಗ ಮೇಯ್ನು ಸಪ್ಲೈ ಮಾಡುವವನು ವಜೀದ್ ಅಂತ ಇದೇ ಊರಲ್ಲಿ ಇನ್ನೊಬ್ಬನಿದ್ದಾನೆ. ಅದೇ ಆರೋಪಿಯನ್ನು ನೈಟ್ ಕಾರ್ಯಾಚರಣೆ ನಡೆಸಿ ಇನ್ಸ್ಪೆಕ್ಟರ್ ದಸ್ತಗಿರಿ ಮಾಡಿದ್ದಾರೆ. ಸೊ ಒಟ್ಟಿನಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಿದ್ದೇವೆ. ಇಬ್ಬರನ್ನು ವಿಚಾರಿಸಿದಾಗ ಕಸ್ಟಮರ್ಸ್ ಇದನ್ನು ತಗೊಂಡು ಕೊಂಡುಕೊಳ್ಳುವವರು ಯಾರ್ಯಾರಿದ್ದಾರೆ ಅಂತ ನಾವು ಕೇಳಿದಾಗ ಸಿಟಿಯಲ್ಲಿ ಕೆಲವರು ಸ್ಟೂಡೆಂಟ್ಸು, ಕಾಲೇಜ್ಗೆ ಹೋಗುವ ಹುಡುಗರು ಕೂಡ ಇದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಅಷ್ಟೆಲ್ಲ ಅವರೆಲ್ಲರಿಗೂ ಕೂಡ ನಾವು ಈ ರೀತಿ ಇವತ್ತು ಬೀದರ್ ಪೊಲೀಸ್ ವತಿಯಿಂದ ನಾವು ಒಂದು ಎಚ್ಚರಿಕೆ ನೀಡಬೇಕಂತಿದ್ದೇವೆ. ಡ್ರಗ್ಸ್ ಮಾರಾಟ ಮಾಡುವುದಲ್ಲದೆ ಈವನ್ ಡ್ರಗ್ಸ್ ಕನ್ಸ್ಯೂಮ್ ಮಾಡೋದು ಕೂಡ ಕಾನೂನು ರೀತಿಯ ಇದು ಅಪರಾಧ. ಅಂಡ್ NDPS 27B ಪ್ರಕಾರ ಅವರ ಮೇಲೇನೂ ಕೂಡ ನಾವು ಪ್ರಕರಣ ದಾಖಲಿಸಬಹುದು, ಅವರನ್ನು ಕೂಡ ಬಂಧಿಸಬಹುದು. ಅವರು ಕೂಡ ಕಾನೂನು ಸಂಕಷ್ಟವನ್ನು ಎದುರಿಸಬೇಕಾಗ್ತದೆ. ಸೊ ದಯವಿಟ್ಟು ಡ್ರಗ್ಸ್ ಮಾರಾಟವನ್ನು ಕೂಡ ಪ್ರೋತ್ಸಾಹ ಮಾಡಬೇಡಿ, ಅದೇ ರೀತಿ ಡ್ರಗ್ಸ್ ಸೇವನೆಯನ್ನು ಕೂಡ ಪ್ರೋತ್ಸಾಹ ಮಾಡಬೇಡಿ ಅಂಡ್ ಡ್ರಗ್ಸ್ ಸೇವನೆ ಕೂಡ ಮಾಡಬೇಡಿ ಅಂತ ನಾನು ಬೀದರ್ ಜಿಲ್ಲೆ ಜನರಿಗೆ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಇದೇ ಕೇಸಲ್ಲದೆ ಮತ್ತೆ ನಿನ್ನೆ ಔರಾದ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ನಮ್ಮ ಔರಾದ್ ಹಾಗೂ ಬಾಲ್ಕಿ ಸಬ್ ಡಿವಿಷನ್ ಪೊಲೀಸರು ಒಂದು ಗಾಂಜಾ ರೇಡ್ ಮಾಡಿದ್ದಾರೆ. ಸುಮಾರು ಇಬ್ಬರು ಬೈಕ್ ಮೇಲೆ 5 ಕೆಜಿ ಗಾಂಜಾವನ್ನ ಸಾಗಣೆ ಮಾಡ್ತಿರುವಾಗ ನಮ್ಮವರು ಖಚಿತ ಮಾಹಿತಿಯ ಮೇರೆಗೆ ಅವರನ್ನು ಹಿಡಿದಿದ್ದಾರೆ. 5 ಕೆಜಿ ಗಾಂಜಾವನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ, ಬೈಕನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಹಾಗೂ ಮನಾಯ್ಕೇಳಿ ಪೊಲೀಸರು ಕೂಡ 1.5 ಕಿಲೋ ಗಾಂಜಾವನ್ನ ನಿನ್ನೆ ಒಬ್ಬ ವ್ಯಕ್ತಿ ಕಡೆಯಿಂದ ವಶಕ್ಕೆ ಪಡೆದು ಅವರ ಮೇಲೇನೂ ಕೂಡ ಕೇಸ್ ದಾಖಲಿಸಿದ್ದಾರೆ, ಅವರನ್ನು ಕೂಡ ದಸ್ತಗಿರಿ ಮಾಡಿದ್ದಾರೆ. ನೋಡಿ, NDPS ಕೇಸಲ್ಲಿ ಬೇಲ್ ಸಿಗೋದು ಕೂಡ ಕಷ್ಟ ಆಗ್ತದೆ. ಅದೇ ರೀತಿ ಹ್ಯಾಬಿಚುವಲ್ NDPS ಅಪರಾಧಿಗಳು ಯಾರಿದ್ದಾರೆ ಅವರ ಬಗ್ಗೆನೂ ಕೂಡ ನಾವು ತುಂಬಾ ಇದು ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳಬೇಕಂತಿದ್ದೇವೆ. ಈಗಾಗಲೇ ಸುಮಾರು ಜನರನ್ನು ನಾವು ಗಡಿಪಾರು ಮಾಡಿದ್ದೇವೆ, ಗಡಿಪಾರು ಮಾಡ್ತೇವೆ ಕೂಡ ಇನ್ನು ಮುಂದೆ ಕೂಡ. ಸೊ ಟೋಟಲಿ ಅವರ ಜೀವನ ಕೂಡ ಕಷ್ಟ ಆಗ್ತದೆ. ದಯವಿಟ್ಟು ಕಾನೂನು ವಿರುದ್ಧ ಅಥವಾ ಈ ರೀತಿ ಅನೈತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಡ ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.
ಇದು ಎಲ್ಲಿಂದ ಎಲ್ಲಿ ಬರ್ತಾ ಇದೆ ಸರ್ ಗಾಂಜಾ ಇದು? ಅವರ.
ಅವರದ್ದು ಗಾಂಜಾ maybe outside of the district ಇಂದ ಬರ್ತಾ ಇದೆ, ಮಹಾರಾಷ್ಟ್ರ ಬಾರ್ಡರ್ ಇಂದ ಬರ್ತಾ ಇದೆ. ಇಲ್ಲಿ ಸಂತಪುರ್ ಕಡೆ ಹೋಗಿ ಮಾರಾಟ ಮಾಡಬೇಕಂತಿದ್ದಾರೆ. ಆ ಮಧ್ಯ ದಾರಿಯಲ್ಲಿ ನಮ್ಮ ಔರಾದ್ ಪೊಲೀಸರು ಅವರನ್ನ ಅಡ್ಡಗಟ್ಟಿ.
ಸರಿ, ಕೊರೆಕ್ಸಲ್ಲಿ ಇಬ್ಬರೇ ಇದ್ದಾರೆ ಸರ್, ಇನ್ನೂ ಅವ್ರ ಸಂಬಂಧಪಟ್ಟ ಏನೋ ಜನ ಇದ್ದಾರೆ ಸರ್ ಅದ್ರಲ್ಲಿ?
ಸರಿ, FIR ಕೇವಲ ನಿನ್ನೆ ಮಾತ್ರ ದಾಖಲೆ ಆಗಿದೆ. ಈ ಸದ್ಯಕ್ಕೆ ಪೆಡ್ಲರ್ಗಳನ್ನು ನಾವು ಹಿಡಿದಿದ್ದೇವೆ. ಈ ಹಿಂದೆ ಯಾವುದಾದ್ರೂ ನೆಟ್ವರ್ಕ್ ಇರಲಿ, ಏನೇ ಇರಲಿ, ಅದನ್ನು ನಾವು ಭೇದಿಸ್ತೇವೆ. ಅವರನ್ನು ಕೂಡ ಸಂಪೂರ್ಣವಾಗಿ ಜಿಲ್ಲೆಯಿಂದ ಹೊರಗಡೆ ಹಾಕುವುದೇ ನಮ್ಮ ಗುರಿ.
ಸರ್, ಅವ್ರು ಎಲ್ಲಿಂದ ತರ್ತಾ ಇದ್ದಾರೆ ಸರ್ ಇದು ಅಂದರೆ?
ಅವರು ಹೇಳಿದ್ದು ನಮಗೆ ಉದಗಿರು ಬೇರೆ ಕಡೆಯಿಂದ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಈ ಹೊಸ ವರ್ಷ ಬರ್ತಾ ಇದೆ ಸರ್. ಈ ಯಾಕೋ ಗಾಂಜಾ ಮತ್ತು ಇವೆಲ್ಲ ಗುಳಿಗೆಗಳು ನಶೆ ಬರಿಸುವಂಥದ್ದು ಜಾಸ್ತಿ ಆಗ್ತದೆ ಸರ್. ಒಂದು ಕಿಂಗ್ ಪಿನ್ಗಳು ಮತ್ತೆ ಸಕ್ರಿಯವಾಗ್ತಾ ಇದ್ದಾರೆ ಸರ್. ಏನು ಹೊಸ ವರ್ಷಕ್ಕೆ ಏನಾದ್ರು
ಸಕ್ರಿಯವಾಗ್ತಿದ್ದಾರೆ ಅಂದ್ರೆ ನಾವು ಎಷ್ಟು ಕಾರ್ಯ ನಾವು ಅವರು ಸಕ್ರಿಯವಾಗಿದ್ದಾರೆ ಇಲ್ಲವೋ ನಮಗೆ ಗೊತ್ತಿಲ್ಲ. ಬಟ್ ನಾವಂತೂ ನಮ್ಮ ಕಾರ್ಯಾಚರಣೆ ಇನ್ನೂ ಹೆಚ್ಚಿನ ಮುಂಜಾಗ್ರತೆ ವಹಿಸಿ ನಾವು ಮಾಡ್ತಾ ಇದ್ದೇವೆ.
ಹೊಸ ವರ್ಷ ಬರ್ತಾ ಇದೆಯಲ್ಲ ಸರ್.
ಅದು ಹೊಸ ವರ್ಷ ಆಗಲಿ ಏನೇ ಇರಲಿ, ದೊಡ್ಡ ಪ್ರಮಾಣದಲ್ಲಿ ಸಣ್ಣ ಪ್ರಮಾಣ ಆಗಲಿ, ಡ್ರಗ್ಸ್ ಅನ್ನು ಸೇವನೆ ಮಾಡೋದು, ಡ್ರಗ್ಸ್ ಮಾರಾಟ ಮಾಡೋದು ನಾವು ಸಹಿಸುವುದಿಲ್ಲ.
ಹೊಸ ವರ್ಷಕ್ಕೆ ಸರ್ ಡಿಜೆ ಅಲೌ ಇದೆ ಸರ್?
ನಾವು ಸಹಿಸುವುದಿಲ್ಲ. ಸೊ ಡ್ರಗ್ಸ್ ಕಾರ್ಯಾಚರಣೆ ನಾವು ಮಾಡ್ತೀವಿ.
ಸರ್, ನ್ಯೂ ಇಯರ್ ಕಟ್ಟೆಚ್ಚರ ಏನು ಸರ್ ಜನಗಳಿಗೆ? ಡಿಜೆ ಅದು.
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಅದು ಜಾನ್ವರಿ 1 ಆಗಲಿ, ಡಿಸೆಂಬರ್ 31 ನೈಟ್ ಆಗಲಿ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೀವಿ.
ಸರ್,
ಅದಕ್ಕೆ ಹೊಸ ರಿಲ್ಯಾಕ್ಸೇಷನ್ ಆಗಲಿ ಏನೂ ಇಲ್ಲ.
ಸರ್, ಮುಡುಬಿ
ನೀವು ಈಗಾಗಲೇ ನೋಡ್ತಿರ್ಬೋದು, every sound system in the city will be stopped exact.
ಇಲ್ಲ sir.